ನಮಸ್ಕಾರ ಸ್ನೇಹಿತರೆ, ಈ ಸಿದ್ದರಾಮಯ್ಯ ಅವರ ಅಭಿಮಾನಿ ಬಳಗ ಅಂದರೆ AHINDA ಯುವ ಸಮುದಾಯ ಎಲ್ಲ ಸೇರಿಬಿಟ್ಟು ಜನವರಿ 6ರಂದು ನಾಟಿ ಕೋಳಿ ಔತಣಕೂಟ ಅಂತ ಹೇಳ್ಬಿಟ್ಟು ಎಲ್ಲ ಸಮಾನ ಮನಸ್ಕರರ ಒಂದು ಸಮ್ಮೇಳನ ಮಾಡ್ತಾ ಇದ್ದೀವಿ. ಈ ಸಮ್ಮೇಳನ ಮಾಡುವ ಉದ್ದೇಶ ಅಂದರೆ ಜನವರಿ 6ರಂದು ಸಿದ್ದರಾಮಯ್ಯ ಅವರು ಅತಿ ದೀರ್ಘಕಾಲದ ಮುಖ್ಯಮಂತ್ರಿ, ರಾಜ್ಯವನ್ನು ಆಳಿರ್ತಕ್ಕಂಥ ಅತಿ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಒಂದು ರೆಕಾರ್ಡನ್ನು ಬ್ರೇಕ್ ಮಾಡಲಿದ್ದಾರೆ. ಅವತ್ತು ಈ ಸಂತೋಷಕೂಟ ಹಾಗೇನೆ ಈ ಅಹಿಂದ ವರ್ಗದ ಹಿಂದುಳಿದ ವರ್ಗಗಳ ಒಂದು ಆಹಾರ ಪದ್ಧತಿಯ ಮೇಲೆ ಸಿದ್ದರಾಮಯ್ಯ ಅವರನ್ನು ವಿರೋಧಿಸುವಗೋಸ್ಕರ ಅವ್ರು ಮೀನು ತಿಂದು ದೇವಸ್ಥಾನಕ್ಕೆ ಹೋದರು, ಚಿಕನ್ ತಿಂದು ಅಲ್ಲಿ ಹೋದ್ರು ಇಲ್ಲಿ ಹೋದ್ರು, ಆ ದಿನ ಚಿಕನ್ ತಿಂದರು, ಹನುಮ ಜಯಂತಿ ದಿನ ಚಿಕನ್ ತಿಂದರು ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಒಂದು ಏನು ಬ್ಲೇಮ್ಗಳನ್ನು ಮಾಡ್ತಾ ಇದ್ದಾರೆ. ಆ ಬ್ಲೇಮು ಸಿದ್ದರಾಮಯ್ಯ ಅವರ ಮೇಲಲ್ಲ, ಇದು ಒಂದು ಜನಾಂಗದ ಈ ಅಹಿಂದ ವರ್ಗಗಳ ಆಹಾರ ಪದ್ಧತಿಯ ಮೇಲೆ ಅವ್ರು ಮಾಡ್ತಕ್ಕಂಥ ಒಂದು ಅಟ್ಯಾಕ್. ಅಂದರೆ ನಮ್ಮ ಆಹಾರ ಪದ್ಧತಿಯನ್ನು ಅವರು ನೇರವಾಗಿ ವಿರೋಧಿಸ್ಲಿಕ್ಕೆ ಆಗದೇನೆ ಇಂಡೈರೆಕ್ಟಾಗಿ ಏನು ವಿರೋಧಿಸಿಕೊಂಡು ನಮ್ಮ ಆಹಾರ ಪದ್ಧತಿಯ ವಿರುದ್ಧವಾದ ಅವ್ರ ಹೋರಾಟದ ವಿರುದ್ಧ ಕೂಡ ನಾವು ಈ ಪಬ್ಲಿಕ್ಕಾಗಿ ನಾಟಿ ಕೋಳಿ ಔತಣಕೂಟ ಮಾಡುವ ಮೂಲಕ ಅವರಿಗೂ ಒಂದು ಪ್ರತಿರೋಧ ಒಡ್ಡುವಗೋಸ್ಕರ ಒಂದು ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ದಿನಾಂಕ 6ರಂದು ಈ ಸಮಾರಂಭ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಸಮಾನ ಮನಸ್ಕರು ಇವತ್ತು ಪೂರ್ವಭಾವಿ ಸಭೆಯಾಗಿ ಸೇರಿಕೊಂಡಿದ್ದೀವಿ. ದಿನಾಂಕ ಫಿಕ್ಸ್ ಆಗಿದೆ. ನಿಮಗೆ ವೆನು ಕೂಡ ಸದ್ಯದಲ್ಲೇ ಫೇಸ್ಬುಕ್ ಮತ್ತು ವಾಟ್ಸಪ್ ಗ್ರೂಪ್ಗಳ ಮುಖಾಂತರ ತಿಳಿಸ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.